ಮುದ್ದೇನಹಳ್ಳಿನಲ್ಲಿ ಆಸ್ಪತ್ರೆ ಸಂಪೂರ್ಣವಾಗಿ ಬಡವರಿಗೆ ಉಚಿತವಾದಂಥ ಸೇವೆ ಕೊಡ್ತಾ ಇದೆ. ಎಂ ಬಿ ಬಿ ಎಸ್ ವಿದ್ಯಾರ್ಥಿಗಳಿಗೆ ಸಂಪೂರ್ಣ ಉಚಿತವಾದಂಥ ಶಿಕ್ಷಣವನ್ನು ಕೊಡಬೇಕು ಅಂತೇಳಿ ತಮಗೆ ಪ್ರೇರಣೆ ಆಗಿದೆ. ತಾವು ಅದನ್ನ ಅನುಷ್ಠಾನ ಮಾಡಲಿಕ್ಕೆ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಕೂಡ ಕೊಟ್ಟಿದ್ದೀರಿ. ಎಜುಕೇಶನ್ ಅನ್ನ ಬಿಸ್ನೆಸ್ ಮಾಡ್ಕೊಂಡಿರುವಂಥ ಇವತ್ತಿನ ಸ ಕಾಲಘಟ್ಟದಲ್ಲಿ ಇಡೀ ವೈದ್ಯಕೀಯ ಶಿಕ್ಷಣವನ್ನ ಉಚಿತವಾಗಿ ಕೊಡೋದು ಅಂದ್ರೆ ಸಣ್ಣ ವಿಚಾರವಲ್ಲ. ಹೇಗೆ ಸಾಧ್ಯ ಆಗುತ್ತೆ ಗುರುಜಿ?
There is will, there is way ಅಂತ ಹೇಳ್ತಾರೆ. ಮನಸ್ಸಿದ್ರೆ ಮಾರ್ಗ ಇರುತ್ತೆ ಅಂತ. ಫಸ್ಟ್ ನಾವು ಎಜುಕೇಷನಿಂದ ಶುರು ಮಾಡಿದ್ದೀವಿ, ಸ್ಕೂಲ್ಸ್ ಎಲ್ಲ ಕಟ್ಟಿದ್ದೀವಿ. ಸ್ಕೂಲ್ಸ್ ಕಟ್ಟಿದ ಮೇಲೆ ನಮಗೇನು ಅರ್ಥ ಆಯಿತು, ಸರಿಯಾದಂಥ ಶಿಕ್ಷಕರು ನಮಗೆ ಸಿಗ್ತಾ ಇರಲಿಲ್ಲ. ಅಂದರೆ ಶಿಕ್ಷಕರಂದರೆ ಬರೀ ಪಾಠ್ಯಕ್ರಮ ಹೇಳಿದವರು ಸಿಗ್ತಾ ಇದ್ರು, ಆದರೆ ಅದರ ಜೊತೆಗೆ ಆಧ್ಯಾತ್ಮಿಕತೆ, ಸೇವಾ ಮನೋಭಾವನೆ ಅಥವಾ ನಮ್ಮ ಭಾರತೀಯ ಸಂಸ್ಕೃತಿ ಮೇಲೆ ಅವ್ರಿಗೆ ಅಭಿಮಾನ ಇರೋದವರು ಸಿಗ್ತಾ ಇರಲಿಲ್ಲ. ಆದ್ದರಿಂದ ನಾವು ಯೂನಿವರ್ಸಿಟಿ ಶುರು ಮಾಡಿದ್ದೇವೆ. ಯೂನಿವರ್ಸಿಟಿ ಗ್ರ್ಯಾಜುಯೇಟ್ಸ್, ಪೋಸ್ಟ್ ಗ್ರ್ಯಾಜುಯೇಟ್ಸ್ ಅವರೇ ಇವತ್ತು ಟೀಚರ್ಸ್ ಆಗಿ ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ದೀವಿ. ಇವತ್ತು ತಾವು ನೋಡಿದ್ರಿ, ಅಪೂರ್ವ ಅವಳು ಇಲ್ಲೇ ಓದಿದ್ದಾಳೆ, ಜೈಪುರದಲ್ಲೇ ಹುಟ್ಟಿ ಓದಿ ಮತ್ತು ಪೋಸ್ಟ್ ಗ್ರ್ಯಾಜುಯೇಟ್ ಎಲ್ಲ ಮುಗಿಸಿ ಇವತ್ತು ಜೈಪುರ ಹೆಣ್ಣು ಮಕ್ಕಳ ಶಾಲೆಯ ಮಾರ್ಗದರ್ಶಕರಾಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ ಅಲ್ಲಿ. ಸೊ ಹೀಗೆ ನಾವು ನಮ್ಮವರನ್ನೇ ನಾವು ಟೀಚರ್ಸ್ ಮಾಡಬೇಕು ಅಂತ ನಾ ಆ ಅಭಿಪ್ರಾಯದಿಂದ ಯೂನಿವರ್ಸಿಟಿ ಶುರು ಮಾಡಿದ್ದೀವಿ. ಅದು ಚೆನ್ನಾಗಿ ನಡೀತಾ ಇದೆ. ಪ್ರಧಾನಿ ನರೇಂದ್ರ ಮೋದಿಜಿ ಅವರು ಕೇಳಿದ್ರು, ಹೇಗಿದೆ ಆ ಎಕ್ಸ್ಪೆರಿಮೆಂಟ್, ಹೇಗೆ ನಡೀತಾ ಇದೆ ಅಂತ ಹೇಳಿ. ತುಂಬ ಚೆನ್ನಾಗಿ ನಡೀತಾ ಇದೆ. ಅವ್ರಿಗೂ ಸಂತೋಷ ಆಯಿತು. ಸರಿಯಾದಂಥ ಟೀಚರ್ಸ್ ನಮಗೆ ಬೇಕೇ ಬೇಕು ನಮ್ಮ ದೇಶಕ್ಕೆ, ತಾವು ತಯಾರು ಮಾಡಿದ್ದೀರಿ, ಅದು ಸರಿ ಕೆಲಸ, ಸರಿಯಾದ ಕೆಲಸ ಅಂತ ತುಂಬ ಅವರು ಪ್ರಶಂಸೆ ಮಾಡಿದರು. ಆ ಟೈಮ್ನಲ್ಲಿ ಅವ್ರಿಗೆ ನಾನು ಹೇಳಿದ್ರಿ, ನಮ್ಮ ದೇಶಕ್ಕೆ ಡಾಕ್ಟರ್ಸ್ ಕೂಡ ಬೇಕು, ನರ್ಸಸ್ ಕೂಡ ಬೇಕು, ಪ್ಯಾರಾಮೆಡಿಕ್ಸ್ ಬೇಕು, ಸೇವೆ ಮನೋಭಾವದಿಂದ ಅವರು ಇದ್ದವರು ಬೇಕು. ಇವತ್ತೇನಾಗ್ತಾ ಇದೆ, ಬರೀ ಮಾರಾಟ ಆಗ್ತಾ ಇದೆ. Medical education is the biggest business in the country at this point in time. ಎಷ್ಟು ಹಣ ಅದಕ್ಕೆ ಬೇಕಂದರೆ ಸಾಮಾನ್ಯವರಿಗೆ ಅದು ಏನು ಸಿಕ್ಕೋದು ಕಷ್ಟ. ಸೊ ಅಂಥ ಪರಿಸ್ಥಿತಿಯಲ್ಲಿ ಇಷ್ಟೆಲ್ಲ ಖರ್ಚು ಮಾಡಿ ನೀವು ಮೆಡಿಕೆ ಮೆಡಿಕಲ್ ಎಜುಕೇಷನ್ ಪಡೆದ ಮೇಲೆ ಅದು ಫಸ್ಟ್ ಆ ಇನ್ವೆಸ್ಟ್ಮೆಂಟ್ ನಿಮಗೆ ತಿರ್ಗಾ ಬರಬೇಕಲ್ಲ. ಆದ್ದರಿಂದ ಅವರು ಸಾ ಸುಮ್ಮನೆ ಹೋಗಿ ಸೇವೆ ಮಾಡಲಿಕ್ಕೆ ಅವ್ರಿಗೆ ಅವಕಾಶ ಇಲ್ಲ. ಅವ್ರ ತಪ್ಪಿಲ್ಲ ಅದರಲ್ಲಿ, ಅವ್ರಿಗೆ ಬೇರೆ ದಾರಿ ಇಲ್ಲ, ಅದಕ್ಕೆ ಹಾಗೆ ಮಾಡ್ತಾ ಇದ್ದಾರೆ. ಜನರು ಗ್ರಾಮೀಣ ಕ್ಷೇತ್ರದಲ್ಲಿ ಇದ್ದಾರೆ. ಭಾರತ ದೇಶದಲ್ಲಿ ಬಹುಶಃ ಸಿಕ್ಸ್ಟಿ ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಅಂತ ಜನರು ಗ್ರಾಮೀಣ ಕ್ಷೇತ್ರದಲ್ಲಿದ್ದಾರೆ. ಅಲ್ಲಿ ಅಲ್ಲಿ ನಮಗೆ ಸರಿಯಾದಂಥ ಮೆಡಿಕಲ್ ಫೆಸಿಲಿಟೀಸ್ ಸಿಗ್ತಾ ಇಲ್ಲ. ಆದ್ದರಿಂದ ನಾವು ಅಂದ್ಕೊಂಡಿದ್ದೇವೆ, ಯಾವುದು ನಾವು ಶಿಕ್ಷಣ ಕ್ಷೇತ್ರದಲ್ಲಿ ಮಾಡಿದ್ದೀವೋ ಅದೇ ನಾವು ಮೆಡಿಕಲ್ ಕ್ಷೇತ್ರದಲ್ಲಿ ಕೂಡ ಮಾಡಬೇಕು ಅಂತ. ಆ ವಿಶ್ವಾಸದಿಂದ ಇದು ಕೂಡ ಚೆನ್ನಾಗಿ ನಡೆಯುತ್ತೆ, ಆ ವಿಶ್ವಾಸದಿಂದ ಇದನ್ನು ಮಾಡಲಿಕ್ಕೆ ಹೊರಟಿದ್ದೀವಿ. ಎಲ್ಲರೂ ನಮಗೆ ಅಡ್ವೈಸ್ ಮಾಡಿದ್ರು, ಮಾಡಬೇಡ, ಇದು ಸರಿ ಇಲ್ಲ, ನಿಮ್ಗೆ ಗುರ್ತಿಲ್ಲ ನೀವು ಏನು ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ ಅಂತ, ಎಲ್ಲ ಅದು ಆಗಲ್ಲ, ಇದು ಸುಲಭ ಇಲ್ಲ ಅಂತ ನಮಗೆ ನಮ್ಮ ಬೆಂಬಲವರೇ ಹೇಳ್ಬಿಟ್ಟಿದ್ದಾರೆ, ಬೇಡ ಅಂತ. ಎಲ್ಲ ಫ್ರೀಯಾಗಿ ಕೊಡ್ತೀವಿ, ಆದರೆ ಫೈವ್ ಇಯರ್ಸ್ ಸರ್ವಿಸ್ಗೆ ತಾವು ಕೊಡಬೇಕು. ನಮಗೆ ಸರ್ಕಾರದಿಂದ ನಮಗೆ ಒಂದು ಲೆಜಿಸ್ಲೇಚರ್ಗೆ ಸಿಕ್ಕಿದೆ. ಈ ಕಂಡೀಷನ್ನಲ್ಲಿ ನಾವು ತಗೊಳ್ತಾ ಇದ್ವಿ. ಯಾಕೆಂದರೆ ಅಥವಾ ಏನಾಗುತ್ತೆ, ಈ ಶ್ರೀಮಂತರ ಮಕ್ಕಳು ಯಾರಿಗೆ ತುಂಬ ಒಳ್ಳೆ ಕೋಚಿಂಗ್ ಎಲ್ಲ ಸಿಗ್ತಾ ಇದೆ, ಇಂಗ್ಲೀಷ್ ಮೀಡಿಯಂನಲ್ಲಿ ಓದ್ತಾ ಇದ್ದಾರೆ, ಅವ್ರು ನೀಟ್ ಎಲ್ಲದಲ್ಲಿ ತುಂಬ ಚೆನ್ನಾಗಿ ಮಾರ್ಕ್ ಬರುತ್ತೆ ಅವ್ರಿಗೆ. ಸೊ ಅವರಿಗೆ ಮತ್ತೆ ಗ್ರಾಮೀಣಿಂದ ಬರೋ ಬರೋ ಮಕ್ಕಳಿಗೆ ಸಮಾನತೆ ಇಲ್ಲ. ಅದೇ ಯಾರಿಗೆ ನಿಜವಾದಂಥ ಸೇವೆ ಮನೋಭಾವನೆ ಇದೆ, ಮತ್ತು ಅವ್ರಿಗೆ ನಿಜವಾದಂಥ ಇಷ್ಟ ಇದೆ ಮೆಡಿಕಲ್ ಡಾಕ್ಟರ್ ಆಗಬೇಕು, ಮತ್ತು ಧನದ ಸಾಮರ್ಥ್ಯ ಇಲ್ಲ ಅವರಿಗೆ, ಅಂಥವ್ರಿಗೆ ಅವಕಾಶ ಸಿಕ್ಕಿದೆ. ಇವತ್ತು ಎಂಟು ರಾಜ್ಯದಿಂದ ಜನರು ಓದ್ತಾ ಇದ್ದಾರೆ. And I am so happy to tell that ಇಷ್ಟು ಬಡ ಕುಟುಂಬದಿಂದ ಬಂದವರು ಕೂಡ thirty nine out of fifty have got distinction in the first year. Thirty nine out of fifty ಅಂದರೆ almost seventy five eighty percent ಡಿಸ್ಟಿಂಕ್ಷನ್ನಲ್ಲಿ pass ಆಗಿದ್ದಾರೆ ಫಸ್ಟ್ ಇಯರ್ನಲ್ಲಿ. ಗ್ರಾಮೀಣ ಕ್ಷೇತ್ರದಿಂದ ಬರೋ ಮಕ್ಕಳದಲ್ಲಿ ಎಷ್ಟು ಪ್ರತಿಭೆ ಇದೆ, ಕ್ಷಮತೆ ಇದೆ, ಆದರೆ ಅವ್ರಿಗೆ ಅವಕಾಶ ಇಲ್ಲ. ಅವಕಾಶ ಮಾಡ್ಕೊಳ್ಳೋದು ಕೆಲಸ ನಮ್ಮದು. ಅವ್ರು ಹೇಳಿದರೆ ಇಷ್ಟೆಲ್ಲ ತಾವು ನಮಗೋಸ್ಕರ ಮಾಡ್ತಾ ಇದ್ದೀರಿ, ನಾವು ಏನು ಮಾಡಬೇಕು ಅಂದರೆ ಇಷ್ಟು ಜನ ಜನರಿದ್ದಾರೆ ಗ್ರಾಮೀಣ ಕ್ಷೇತ್ರದಲ್ಲಿ ಕಷ್ಟಪಡ್ತಾ ಇದ್ದರೆ ನಮ್ಮ ಹಾಸ್ಪಿಟಲ್ಸ್ನಲ್ಲಿ ತಾವು ಸೇರಿ ಸಂಬಳ ಕೂಡ ಕೊಡ್ತೀವಿ. ಆದರೆ ಆ ಕಾಲದಲ್ಲಿ ಆ ಬಾಂಡ್ ಪೀರಿಯಡ್ನಲ್ಲಿ ಪಿ ಜಿ ಮಾಡಬೇಕಂದ್ರೆ ಪಿ ಜಿ ಕೂಡ ಮಾಡ್ಬೋದು ನಮ್ಮ ಸಂಸ್ಥೆಯಲ್ಲಿ, ವೇಸ್ಟ್ ಆಗೋಲ್ಲ, ಅವ್ರ ಟೈಮ್ ವೇಸ್ಟ್ ಆಗೋದಿಲ್ಲ. ಅದ್ರ ಜೊತೆಗೆ ಅವ್ರ ಸೇವೆ ಕೂಡ ಮಾಡ್ಬೋದು. ಇವತ್ತು ಹತ್ ಹನ್ನೆರಡು ಹಾಸ್ಪಿಟಲ್ಸ್ ಇದ್ದಾವೆ. ಬಾ ಡೈಲಿ ನಾವು ಔಟ್ ಪೇಷಂಟೇ ನೋಡಿದರೆ ಒಂದು ಎರಡು ಸಾವಿರ ಔಟ್ ಪೋಷ್ ಪೇಷಂಟ್ಸ್ ಎಲ್ಲ ಕಡೆ ನೋಡ್ತಾ ಇರ್ತೀವಿ. Almost fifty surgeries per day ನಡೀತಾ ಇದೆ ಎಲ್ಲ ಹಾಸ್ಪಿಟಲ್ಸ್ನಲ್ಲಿ. Almost thirty babies are delivered mother and child ಹಾಸ್ಪಿಟಲ್ಸ್ನಲ್ಲಿ. ಇಷ್ಟೆಲ್ಲ ಕೆಲಸ ನಡೀತಾ ಇದ್ದಾಗ ಅವ್ರಿಗೆ ಕೆಲಸ ಇದ್ದೇ ಇರುತ್ತೆ, ಅದರ ಜೊತೆಗೆ ಎಕ್ಸ್ಪೀರಿಯನ್ಸ್ ಕೂಡ ಬರುತ್ತೆ. ಸೊ ವಿನ್ ವಿನ್ ಸಿಚುವೇಶನ್ ಥರ ಆಗಿದೆ.